ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಯಾರಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಲೈಕು ಶೇರ್ ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಭಾವನಾ ಹೋದ್ಮೇಲೆ ಅಭಿನವ್ ಸ್ವಲ್ಪ ಬೇಜಾರಾಗಿದೆ ಅಂತ ಹೇಳಿ Lulu Mall ಇಗೆ ಹೋದರೆ ಒಂದು ಸ್ವಲ್ಪ ಬೇಜಾರು ಕಮ್ಮಿ ಆಗುತ್ತೆ ಅಂತ ನನ್ನ ಗೆಸ್ಸಿಂಗು. ಅದಕ್ಕೆ ಕರ್ಕೊಂಡು ಹೋದೆ. ಕರ್ಕೊಂಡು ಹೋದರೆ ಅಲ್ಲಿ ದುಡ್ಡು ಚೌರ ಆಗೋಕ್ಕೆ ಅಂತಲೇ ಬೇಜಾನು ಆಪ್ಷನ್ಸ್ ಇದೆ. ಅದರಲ್ಲಿ ಈ ಮಕ್ಕಳಿಗೆ ಒಂದಷ್ಟು ಆಟ ಆಡೋದಕ್ಕೆ ಅಂತ ಒಂದಷ್ಟು ಪ್ಲೇಸ್ ಮಾಡಿಬಿಟ್ಟಿದ್ದಾರೆ ಅವರು. ದುಡ್ಡು ಹೆಂಗೆ ಬರುತ್ತೆ ಹೆಂಗೆ ಹೋಗುತ್ತೆ ಅಂತಲೇ ಅಲ್ಲಿ ಗೊತ್ತಾಗಲ್ಲ. ಅಷ್ಟೊಂದು ನೀಲಾಜಾಲವಾಗಿ ದುಡ್ಡು ಖರ್ಚಾಗುತ್ತೆ. ನಮ್ಮ ಕಾಲದಲ್ಲೆಲ್ಲ ನಾಲ್ಕಾಣಿ ಎಂಟಾಣಿ ಕೊಟ್ಬಿಟ್ರೆ ಫುಲ್ ಖುಷಿ, ಅಯ್ಯೋ ನಾಲ್ಕಾಣಿ ಸಿಕ್ಬಿಟ್ಟಿದೆ ಎಂಟಾಣಿ ಸಿಕ್ಬಿಟ್ಟಿದೆ ಅಂತ. ಈಗ ಅಭಿನವ್ಗೆ ನಾಲ್ಕಾಣಿ ಎಂಟಾಣಿ ನೋಡೇ ಇಲ್ಲ ಅವನು. ಮತ್ತು ಇನ್ನೊಂದೇನು ಅಂದರೆ ಸೊನ್ನೆಗಳಿಗೆ ಬೆಲೆ ಇಲ್ವಲ್ಲ, ಅದಕ್ಕೆ ಹಾಕ್ಕೊತಾ ಇರ್ತಾರೆ. ಅದು ಎಷ್ಟಾದರೂ ಆಗ್ಬೋದು, ಇಪ್ಪತ್ತೈದು ಸಾವಿರ ಆದರೂ ಆಗ್ಬೋದು, ಅದಕ್ಕಿಂತ ಜಾಸ್ತಿ ಬೇಕಿದ್ರೂ ಆಗ್ಬೋದು. ಅದಕ್ಕೇನು ಖರ್ಚೇ ಆಗಂಗಿಲ್ವಲ್ಲ, ಸೊನ್ನೆ ಹಾಕೋದಕ್ಕೇನು, ಸೊನ್ನೆಗೆ ಮೊದಲೇ ವ್ಯಾಲ್ಯೂ ಇಲ್ಲ ಅಂತ ಈಗಿನ ಕಾಲದ ಹುಡುಗರು ಥಿಯೇರಿ. ಏನು ಮಾಡೋಕ್ಕಾಗಲ್ಲ. ಹೋದ್ವಿ, ಹೋಗಿದ ತಕ್ಷಣ ಅಲ್ಲೇನು ಫಸ್ಟ್ ಸುತ್ತಾಡ ಗಿತ್ತಾಡೋದೆಲ್ಲ ಏನಿಲ್ಲ, ಡೈರೆಕ್ಟ್ ಗೇಮ್ಗೆ ಸ್ಟಾರ್ಟಿಂಗ್ಗೆ ಹೋಗೋದೇ ಗೇಮ್ ಆಡೋ ಪ್ಲೇಸಿಗೆ. ಅಲ್ಲಿಂದ ಸೀದಾ ಹೋಗಿ ಗೇಮ್ ಆಡೋ ಪ್ಲೇಸ್ ನೋಡ್ತಿದ್ದಂಗೆ ನೋಡಿ ಮುಖದಲ್ಲಿ ಏನು ಬ್ಲಷಿಂಗು, ಸಖತ್ತಾಗಿ ದುಡ್ಡು ಚೌರ ಮಾಡೋಕ್ಕೆ ಅಂತಲೇ ಇಲ್ಲೊಂದು ಪ್ಲೇ ಗ್ರೌಂಡ್ ಏರಿಯಾ ಇದೆ ಅಂತಲೇ ಹೇಳ್ಬೋದು. ಒಂದು ಎಷ್ಟು ಒಂದು ಒಂದು ನಿಮಿಷನೂ ಇರಲ್ಲ ಆ ಗೇಮ್ಸು. ಅದಕ್ಕೆ ಅರವತ್ತು ರೂಪಾಯಿ, ಎಂಬತ್ತು ರೂಪಾಯಿ, ನೂರು ರೂಪಾಯಿ, ನೂರಿಪ್ಪತ್ತು ರೂಪಾಯಿ. ಆ ಒಂದು ನಿಮಿಷನೂ ಇಲ್ಲದೆ ಇರೋವಂಥ ಗೇಮಿಗೆ ಅಷ್ಟೊಂದು ದುಡ್ಡು ಕೊಟ್ಟು ಆಡೋ ಅವಶ್ಯಕತೆ ಇದೆಯಾ? ಆದರೆ ಹುಡುಗರಿಗೆ ಮಾತ್ರ ಭಾಳ ಖುಷಿ. ಅಭಿನವ್ ಖುಷಿಗೆ ಪಾರವೇ ಇರಲಿಲ್ಲ ಅಂತಲೇ ಹೇಳಬೇಕು. ಅಲ್ಲಿಗೆ ಹೋಗ್ತಿದ್ದಂಗೆ ಒಂಥರ ಖುಷಿ ಸ್ಟಾರ್ಟಾಗಿ ದುಡ್ಡು ಖರ್ಚಾಗ್ತಾ ಇರೋದು ಏನು ಕಾಣಿಸೋದೇ ಇಲ್ಲ. ಖರ್ಚಾಗ್ತಾಯಿದ್ರೆ ಖರ್ಚಾಗ್ತಾ ಇರಲಿ, ಖುಷಿ ಸಿಗಬೇಕಲ್ಲ ನಮಗೆಲ್ಲ. ಒಂದು ಚಾಕ್ಲೇಟ್ ತಂದು ಕೊಟ್ಟರೆ ಒಂದು ಖುಷಿ ಇರ್ತಿತ್ತು, ಅಯ್ಯೋ ಚಾಕ್ಲೇಟ್ ಸಿಕ್ತು ಇವತ್ತು ಅಂತ. ಶನಿವಾರದೊತ್ತು ದುಡ್ಡು ಕೊಡೋರು ಏನಾದರೂ ತಿನ್ನಲಿ, ಮನೇಲಿ ಏನು ಮಾಡ್ಕೊಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ಅದೇ ಒಂದು ದೊಡ್ಡ ಸಂತಸ. ಅದೇ ಹೇಳಿದ್ನಲ್ಲ, ನಾಲ್ಕಾಣಿ ಎಂಟಾಣಿಗೆ ಖುಷಿ ಸಮಾಧಾನ ಎಲ್ಲ ಆಗೋಗ್ಬಿಡೋದು ನಮಗೆ. ಈಗೇನು ಹಂಗೆಲ್ಲ ಏನಿಲ್ಲ, ದುಡ್ಡು ಖರ್ಚಾಗೋಕ್ಕೆ ಅಂತ ಬೇಜಾನ್ ಆಪ್ಷನ್ ಇದೆ. ನೂರು ರೂಪಾಯಿ, ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ ಹಾಗೆ ಹೋಗ್ತಾನೇ ಇರುತ್ತೆ. ಅಲ್ಲಿ ಏನು ಖರ್ಚಾಗುತ್ತೆ ಅಂತ ಗೊತ್ತಿಲ್ಲ, ಏನು ಖರ್ಚಾಗಲ್ಲ ಅಂತ ಗೊತ್ತಿಲ್ಲ. ಮತ್ತು ಅಲ್ಲಿ ಸಾವಿರ ರೂಪಾಯಿ ಹಾಕ್ಸಿದ್ರೆ ಎಕ್ಸ್ಟ್ರಾ ಜಿ ಎಸ್ ಟಿ ಅಂತ ಬೇರೆ ಎಷ್ಟೋ ಎಂಬತ್ತು ರೂಪಾಯೋ ನೂರು ರೂಪಾಯೋ ಅದಕ್ಕೆ ಬೇರೆ ಕಟ್ಟಾಗುತ್ತೆ. ಎರಡು ಸಾವಿರ ಹಾಕ್ಸಿದ್ರೆ ಎರಡು ಸಾವಿರನೇ ಬರುತ್ತಂತೆ. ಐದು ಸಾವಿರ ಹಾಕ್ಸಿದ್ರೆ ಒಂದು ಸಾವಿರನೋ ಏನೋ ಅಡಿಷ್ನಲ್ ಬೋನಸ್ ಸಿಗುತ್ತೆ ಅಂತ ಹೇಳಿದ್ರು. ನಾವು ಏನು ಮಾಡೋದು, ದುಡ್ಡಿರೋದೇ ಖರ್ಚು ಮಾಡೋದಕ್ಕೆ ಅವರಂತೂ ಅಂದ್ಕೊಂಬಿಟ್ಟಿದ್ದಾರೆ. ಅದಕ್ಕೆ ಹೋಗಿದ್ದಾಯಿತು, ದುಡ್ಡು ಖರ್ಚು ಮಾಡಿದಾಯಿತು, ಬಂದಿದ್ದಾಯಿತು.
ಇಲ್ಲಿ ಬರೀ ಮಕ್ಕಳಿಗೆ ಅಲ್ಲ ರೀ, ಅಡಲ್ಟ್ಸೂ ಬಂದಾಡ್ಬೋದು, ಮತ್ತು ಪೇರೆಂಟ್ಸ್ಗೂ ಸ್ವಲ್ಪ ಜಾಗಗಳಿದೆ, ಅದನ್ನು ಆಡ್ಬೋದು. ಮತ್ತು ಡೆಡ್ಲಿ ಗೇಮ್ಸ್ ಬೇರೆ ಇದೆ, ಖುಷಿಯಾಗೋ ಗೇಮ್ಸ್ ಬೇರೆ ಇದೆ. ಪುಟ್ ಪುಟ್ ಮಕ್ಕಳಿಗಂತೂ ಇನ್ನೂ ಪುಟ್ ಪುಟ್ ಗೇಮೆಲ್ಲ ಇದೆ. ಅದನ್ನು ಭರ್ಜರಿ ರೇಟೇ ಇಟ್ಟಿದ್ದಾರೆ, ಅದೇನು ಕಮ್ಮಿ ಅಂತ ಇಟ್ಟಿಲ್ಲ. Lulu Mall ಗೆ ಹಲವಾರು ಸತಿ ಹೋಗಿದ್ದೀವಿ, ಹಲವಾರು ಸತಿ ಹೋದಾಗಲೂ ಬರೀ ಇದೆ. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ಎಲ್ಲ ನಿಮಗೆ ಆಪ್ಷನಲ್ಸ್ ಏನೇನು ಹೊರಗಡೆ ಏನೇನಿದೆ, ಒಂದೊಂದೇ ಶಾಪಿಗೆ ಅಲಿಬೇಕು ಅಂತಿಲ್ಲ, ಅಲ್ಲಿಗೆ ಹೋಗಿ ತೊಗೋಬೋದು. ಎಲ್ಲ ಕಡೆ ಏನು ರೇಟಲ್ಲಿ ಸಿಗುತ್ತೋ ಅಲ್ಲೂ ಅದೇ ಸಿಗುತ್ತೆ. ಆದರೆ ಪ್ಲೇ ಗ್ರೌಂಡ್ ಮಾತ್ರನೇ ಜಾಸ್ತಿ ಅಂತಲೇ ಹೇಳಬೇಕು. ಸ್ವಲ್ಪ ಏನಾದರೂ ತಿನ್ನೋದು ಐಟಮ್ಸ್ ತೊಗೋತೀವಿ ಅಂತ ಇಟ್ಕೊಳ್ಳಿ, ಅದೂ ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂತ ಫೀಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಎಲ್ಲ ಆಟ ಆಡಿ ಖುಷಿಯಾದರು. ನಾನು ಒಂದೆರಡು ಗೇಮ್ ಆಡಿದೆ, ಆದರೆ ವೀಡಿಯೋ ಮಾಡಿಕೊಡೋರು ಯಾರೂ ಇರಲಿಲ್ಲ, ಅದಕ್ಕೆ ವೀಡಿಯೋ ಮಾಡಲಿಲ್ಲ. ನಾವಿಬ್ಬರೇ ಹೋಗಿದ್ವಿ, ನಂಜುಂಡೇಶ್ವರ್ ಬ್ಯುಸಿಯಾಗಿದ್ದಾರೆ, ಆದ್ದರಿಂದ ನಾವಿಬ್ಬರೇ ಹೋಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಇನ್ನೇನು ಅಭಿನವ್ ಸ್ಕೂಲ್ ಬೇರೆ ಸ್ಟಾರ್ಟ್ ಆಗಿದೆ, ಇನ್ನು ಅವನಿಗೆ ರಜಾನೂ ಸಿಗಲ್ಲ, ಅವನೆಲ್ಲೂ ಹೊರಗಡೆ ಹೋಗೋಕ್ಕೂ ಆಗಲ್ಲ. ಅದೊಂದು ಇದ್ದಿದ್ದಕ್ಕೆ ಸ್ವಲ್ಪ ಅಲ್ಲೆಲ್ಲ ಸುತ್ತಾಡಿದ್ವಿ. ನಮಗೆ ನಾಲ್ಕಾಣಿ ಎಂಟಾಣಿ ಕೊಡ್ತಿದ್ದಾಗಲೇ ಚೆನ್ನಾಗಿತ್ತು ಆ ಖುಷಿ. ಇವಾಗಂತೂ ಒಂದು ಕೋಟಿ ರೂಪಾಯಿ ಕೊಟ್ಟರು ಸಿಗಲ್ಲ. ಅದನ್ನು ಹೇಳಿದ್ರು ಇವ್ರಿಗೆ ಅರ್ಥ ಆಗಲ್ಲ. ಅದಕ್ಕೇನು ಮಾಡೋದು, ಓಡಾಡೋದು. ನಂಗೆ ಸ್ವಲ್ಪ ಎ ಸಿಲೆಲ್ಲ ಓಡಾಡಿದ್ರೆ ಸ್ವಲ್ಪ ಬೇಜಾರಾಗುತ್ತೆ, ಮತ್ತು ಹೆಲ್ತ್ ಕೂಡ ಅಪ್ಸೆಟ್ ಆಗುತ್ತೆ. ತಳ ತಳ ಅನ್ನೋ ಲೈಟ್ ಹಾಕ್ಬಿಟ್ಟು ನೋಡಿ ಅದು ಎಷ್ಟು ಜನರನ್ನ ಅದು ಹೆಂಗೆ ಅಟ್ರ್ಯಾಕ್ಟ್ ಮಾಡ್ತಾರೆ ಅಂತ. ಅದರಲ್ಲೂ ಈ ಪುಟ್ ಪುಟ್ ಮಕ್ಕಳಂತೂ ಇದಾಡ್ತೀವಿ ಮಮ್ಮಿ, ಅದಾಡ್ತೀವಿ ಮಮ್ಮಿ ಅಂತ ಹೇಳ್ಬಿಟ್ಟು ಅಲ್ಲಿ ಒಳಗಡೆ ಹೋಗೋದಷ್ಟೇ ಗೊತ್ತಾಗುತ್ತೆ, ಹೊರಗಡೆ ಬಂದಾಗಲೇ ಗೊತ್ತಾಗುತ್ತೆ ಎಷ್ಟು ದುಡ್ಡು ಖರ್ಚಾಗಿದೆ ಅಂತ ಹೇಳ್ಬಿಟ್ಟು. ಇನ್ನೊಂದೇನು ಅಂತ ಹೇಳಿದ್ರೆ ಆರೋಗ್ಯನೂ ಕೆಟ್ಟೋಗುತ್ತೆ. ಎ ಸಿಲಿ ಓಡಾಡಿ ಓಡಾಡಿ ಸಡನ್ನಾಗಂತೂ ಆರೋಗ್ಯ ಕೆಟ್ಟೋಗಲ್ಲ, ಅದನ್ನು ಹೇಳಿದ್ರೂ ಗೊತ್ತಾಗಲ್ಲ. ದುಡ್ಡು ಎಷ್ಟು ಖರ್ಚಾಗುತ್ತೆ ಅಂತ ಪಾಪ ಅವ್ರು ಯಾಕೆ ಲೆಕ್ಕ ಇಡ್ತಾರೆ? ಲೆಕ್ಕ ಇಡಬೇಕಾಗಿರೋದು ಪೇರೆಂಟ್ಸು. ಇವಾಗ ಅವರೇ ತಲೆ ಕೆಡಿಸ್ಕೊಳ್ದಂಗೆ ಆಗಿದ್ದಾರೆ. ದುಡ್ಡು ಖರ್ಚು ಮಾಡೋಕ್ಕೆ ಇರೋದು ಅಂತ ತಿಳ್ಕೊಂಡು ಚೆನ್ನಾಗಿ ಖರ್ಚು ಮಾಡ್ಕೊಂಡು ಮನೆಗೆ ಬರೋದು. ಆಟ ಆಡಿ ಚೆನ್ನಾಗಿ ಸುಸ್ತಾಗಿತ್ತು. ಅಲ್ಲೇ ಒಂದು ರೌಂಡ್ ಹಾಕಿದ್ವಿ. ಅಲ್ಲಿ ಏನಾದರೂ ಸಣ್ಣ ಪುಟ್ಟ ಸೇಲ್ಸ್ ಎಲ್ಲ ಇದ್ದೇ ಇರುತ್ತೆ, ಪರವಾಗಿಲ್ಲ, ಕ್ವಾಲಿಟಿ ವೈಸ್ಡು ಓಕೆ ಓಕೆ ಥರನೇ ಇರುತ್ತೆ. ಇಷ್ಟ ಆದವ್ರು ಹೋಗಿ ತೊಗೊಳ್ಳಿ. ನನಗಂತೂ ಏನಾದರೂ ಬೇಕಿದ್ದರೆ ಮಾತ್ರ ತೊಗೋತೀನಿ, ಯಾಕಂದರೆ ಸ್ವಲ್ಪ ದುಡ್ಡು ಜಾಸ್ತಿ ಕೊಟ್ಟು ತೊಗೊಳ್ಳೋ ಅಂಥ ಪರಿಸ್ಥಿತಿಯಲ್ಲಿ ನಾನಂತೂ ಇರೋಲ್ಲ. ಓನ್ಲಿ ಬಜೆಟಲ್ಲಿ ಬರಬೇಕು, ಆವಾಗ ಮಾತ್ರನೇ ನಾವು ಬೈ ಮಾಡೋದು. ಇದೆಲ್ಲ ಸ್ವಲ್ಪ ದೊಡ್ಡವರಿಗೆಲ್ಲ ಇರುತ್ತೆ. ಇದು ಅವನೇನು ಅಷ್ಟೊಂದೇನು ಆಡೋಕ್ಕಾಗಲ್ಲ, ಯಾಕೆಂದರೆ ಅಲ್ಲಿ ಒಂದು ನಿಮಿಷ ಎರಡು ನಿಮಿಷದ್ದೇ ಆಡೋಕ್ಕಾಗೋದು. ಮತ್ತು ಮೇಲ್ಗಡೆ ಫ್ಲೋರ್ಗೆ ಹೋದ್ವಿ, ಅಲ್ಲಂತೂ ಅವನು ಅಲೌಡೇ ಇಲ್ಲ, ಹೇಳಿದ್ರು ಕೇಳಲ್ಲ. ಈಗ ಹೋಗಿ ನೋಡ್ಕೊಂಡು ಬರೋಣ ಬನ್ನಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದ. ಅಲ್ಲಿ ಹೇಳಿದ್ರು ಇಲ್ಲ, ಬೇಬಿ ಆಡೋ ಹಾಗೆ ಇಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಪಾಪ ಬೇಜಾರಾಗ್ಬಿಟ್ಟು ನಿಂತ್ಕೊಂಡಿದ್ದ, ತೂ ಆಡೋಂಗೇ ಇಲ್ವಂತೆ ನಾನು ಅಂತ ಹೇಳ್ಬಿಟ್ಟು. ಇದೆಲ್ಲ ನಮ್ಮ ಕಾಲದಲ್ಲಿ ಜಾತ್ರೆಯಲ್ಲೇ ಬರೋದು, ಹತ್ತು ರೂಪಾಯಿ ಕೊಟ್ಟಿದ್ರೆ ಆಡಿಸೋರು. ಇವಾಗ ಒಂದು ನಿಮಿಷಕ್ಕೆ ನೂರೈವತ್ತೋ ಇನ್ನೂರೋ ಕಿತ್ಕೊಂಡು ಆಡಿಸ್ತಾರೆ. ಅಭಿನವ್ ಸ್ವಲ್ಪ ಬೇಜಾರಾಗಿತ್ತು. ಸರಿ ಬನ್ನಿ ಏನಾದರೂ ತಿನ್ನೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡೋದೆ. ನಾನು C T ಆರಲ್ಲಿ ಮಸಾಲೆ ದೋಸೆ ತಿನ್ನಬೇಕು ಅಂದ್ಕೊಂಡು ಹೋಗಿದ್ದಿದ್ದು. ಅದಕ್ಕೆ ನಾನಲ್ಲಿ ಏನೂ ತಿನ್ನಲಿಲ್ಲ, ಸುಮ್ಮನೆ ಸಣ್ಣ ಪುಟ್ಟದಾಗಿ ಏನಾದ್ರು ಸ್ವಲ್ಪ ತಿಂದ್ವಿ ಅಷ್ಟೇ. ಲೈಟಾಗಿ ಐಸ್ ಕ್ರೀಮ್ ಗೀಸ್ ಕ್ರೀಮ್ ಆ ಥರದ್ದು ತಿಂದ್ವಿ. ಅಲ್ಲೆಲ್ಲ ಸ್ವಲ್ಪ ಓಡಾಡಿದ್ವಿ. ಆವಾಗಲೇ ಹೇಳ್ದಂಗೆ ಸ್ವಲ್ಪ ಸೇಲ್ಸ್ ಇದ್ದೇ ಇರುತ್ತೆ. ಏನು ಮಾಡಿ ದುಡ್ಡು ಮಾಡ್ಕೊಳ್ಳೋದು ಅನ್ನೋದೇ ಅವರು ಇಂಟೆನ್ಷನ್ ಅಲ್ವಾ, ಅದರಿಂದ ಏನಾದರೂ ಒಂದು ಮಾಡಿ ದುಡ್ಡು ಮಾಡ್ಕೊತಾ ಇರ್ತಾರೆ. ಅಲ್ಲೇ ಸ್ವಲ್ಪ ಏನೋ ಅಭಿನವ್ಗೆ ಸ್ವಲ್ಪ ಚಿಕ್ಕ ಪುಟ್ಟದ ಕಾರ್ ಬೇಕು ಅಂತ ಒಂದು ಸ್ವಲ್ಪ ಕಲೆಕ್ಷನ್ಸ್ ಇರುತ್ತೆ ಅಲ್ಲಿ, ಸ್ವಲ್ಪ ಕಾರ್ ನೋಡ್ತೀನಿ ಹಾಗೆ ಹೀಗೆ ಅಂತ ಹೇಳ್ತಾನೆ. ಸರಿ ಕ ನಿಂಗೆ ಯಾವ್ದು ಬೇಕೋ ಅದು ತಗೊಳಪ್ಪ ಅಂತ ಹೇಳಿದೆ. ನನ್ನ ತಮ್ಮ ಅಂತೂ ಈ ಥರ ಎಷ್ಟೊಂದು ಕಾರ್ಗಳು ತಂದು ಕೊಟ್ಟಿದ್ದಾನೆ, ಅದನ್ನು ಇಟ್ಕೊತಾನೆ. ಹೋದಾಗ ಯಾವುದಾದ್ರೂ ಹೊಸಾದು ಬಂದಿದ್ದರೆ ಅದನ್ನು ತೊಗೊತಾನೆ. ಸರಿ ತಗೊಂಬೇಡ ಅಂದರೆ ನಮ್ಮ ಚಿಚ್ಚಿ ಇದ್ದಿದ್ರೆ ನಾನು ಕೇಳದೇ ಇದ್ರೂ ಕೊಡಿಸೋದು ಅಂತ ಹೇಳ್ಬಿಟ್ಟು ಒಂದು ರಾಗ ಬೇರೆ ಹೇಳ್ತಾನೆ. ಅದಕ್ಕೆ ತಗೊಳಪ್ಪ ಅಂತ ಹೇಳಿದೆ. ಮತ್ತು ಐಸ್ ಕ್ರೀಮ್ ತಿಂದ್ವಿ. ನಾನು ಸಿ ಟಿ ಆರ್ಗೆ ಹೋಗೋಣ ಮಸಾಲೆ ದೋಸೆ ತಿನ್ನೋಕ್ಕೆ ಅಂದ್ಕೊಂಡಿದ್ದಿದ್ದರಿಂದ ಇನ್ನೂ ಸ್ವಲ್ಪ ಹೊತ್ತು ಅಲ್ಲೇ ಕೂತಿರಬೇಕಾಗಿತ್ತು. ಯಾಕೆಂದರೆ ಫೋರ್ ಓ ಕ್ಲಾಕಿಗೆ ಅಲ್ಲಿ ಸಿ ಟಿ ಆರಲ್ಲಿ ಮಸಾಲೆ ದೋಸೆ ಸಿಗೋದು. ಅದಕ್ಕೆ ಇನ್ನು ಸ್ವಲ್ಪ ಹೊತ್ತು ಅಲ್ಲೇ ಇರೋಣ ಅಂತ ಹೇಳಿದೆ. ಆಮೇಲೆ ಹಾಗೆ ಸುತ್ತಲೂ ಒಂದು ರೌಂಡ್ ಹೋಗಿ ಬರೋಣ ಅಂತ. ಇವಾಗ ಏನಾದರೂ ಸ್ಕೂಲ್ದು ಓಪನಿಂಗ್ ಟೈಮ್ ಇರುತ್ತಲ್ವ, ಆವಾಗ ಸ್ವಲ್ಪ ಬ್ಯಾಗ್ಸ್ನೆಲ್ಲ ಮತ್ತು ಲಂಚ್ ಬ್ಯಾಗ್ಸು, ಸ್ಕೂಲ್ ಬ್ಯಾಗ್ಸು ಎಲ್ಲ ಸ್ವಲ್ಪ ಆಫರಲ್ಲಿರುತ್ತೆ. ಅದಕ್ಕೆ ಸ್ವಲ್ಪ ನೋಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಕೆಳಗಡೆ ಒಂದೇ ಒಂದು ಬ್ಯಾಗ್ ತೊಗೊಂಡ್ವಿ. ಮತ್ತು ಫೋರ್ ಓ ಕ್ಲಾಕ್ವರೆಗೂ ವೆಯ್ಟ್ ಮಾಡಬೇಕಿತ್ತು, ಯಾಕೆಂದರೆ ಸಿ ಟಿ ಆರಲ್ಲಿ ಮಸಾಲೆ ದೋಸೆ ತಿನ್ನಬೇಕಿತ್ತಲ್ಲ ಅದಕ್ಕೆ. ಮಮ್ಮಿ ಇನ್ನೂ ಫೋರ್ ಓ ಕ್ಲಾಕಿಗೆ ಭಾಳ ಟೈಮ್ ಇದೆಯಲ್ಲ, ಇನ್ನೊಂದು ರೌಂಡ್ ಗೇಮ್ ಆಡ್ಕೊಂಡು ಬರೋಣ ಅಂಥೇಳಿ ಮತ್ತೆ ಕರ್ಕೊಂಡೋದ. ಇನ್ನೇನು ಮಾಡೋಕ್ಕಾಗುತ್ತೆ ಸರಿ ಅಂತ ಹೇಳ್ಬಿಟ್ಟು ಹೋಗಿ ನೋಡಿ ಕಣ್ಣು ಬಿಟ್ಕೊಂಡು ಮಿಕ ಮಿಕ ಅಂತ ನೋಡೋದೇ ನನ್ನ ಕೆಲಸ. ನಾನು ಆಟ ಆಡಿದ್ರೆ ದುಡ್ಡು ಖರ್ಚಾಗುತ್ತೆ ಅಂತ ಟೆನ್ಷನ್ನು, ಅಭಿನವ್ ಆಡ್ತಾಯಿದ್ರೆ ಟೆನ್ಷನ್ ಕಮ್ಮಿ ಆಗುತ್ತೆ, ಯಾಕೆಂದರೆ ಖುಷಿ ಆಗ್ತಿದೆಯಲ್ಲ ಅವನಿಗೆ ಅಂತ. ಎಷ್ಟೊಂದು ವ್ಯತ್ಯಾಸ ಇದೆ ನೋಡಿ, ಏನೂ ಮಾಡೋಕ್ಕಾಗಲ್ಲ. ಅಲ್ಲಿಂದ ಸೀದಾ ಸಿ ಟಿ ಆರ್ಗೆ ಹೋಗಿ ಮಸಾಲೆ ದೋಸೆ ತಿನ್ಕೊಂಡು ಸೀದಾ ದೊಡ್ಡಬಳ್ಳಾಪುರದ ಬಸ್ ಹತ್ಕೊಂಡು ದೊಡ್ಡಬಳ್ಳಾಪುರದಲ್ಲಿ ಬಂದು ಇಳಿದ್ವಿ. ಈ ವ್ಲಾಗ್ ಕೂಡ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆಲ್ಲ Lulu Mall ಗೆ ಹೋಗಿ ಎಷ್ಟು ದುಡ್ಡು ಖರ್ಚಾಗಿದೆ, ಏನೇನು ಅನುಭವ ಆಗಿದೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಲ್ಲಿಗೆ ನಮ್ಮ Lulu Mall ಅನುಭವ ಮುಗಿದಿದೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಎಲ್ರಿಗೂ love you all, bye bye.